Audio Jungle. Audio Jungle.
ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಗೆ ಬೃಹತ್ ಕೊಡುಗೆ ಕೊಟ್ಟಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಅತಿ ದೊಡ್ಡ ಸಂಸ್ಥೆಗಳಾದಂತಹ ಕಾರ್ಪೊರೇಷನ್ ಬ್ಯಾಂಕ್ ಆಗಲಿ, ಸಿಂಡಿಕೇಟ್ ಬ್ಯಾಂಕ್ ಆಗಲಿ, ಕ್ಯಾನರಾ ಬ್ಯಾಂಕ್ ಆಗಲಿ, ವಿಜಯ ಬ್ಯಾಂಕ್ ಅನ್ನು ನೀಡಿದಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ದಿವಂಗತ ಇಂದಿರಾ ಗಾಂಧಿಯವರ ಬೃಹತ್ ಯೋಜನೆಯ ಮುಖಾಂತರ ಇವತ್ತು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡುವ ಮುಖಾಂತರ ಇವತ್ತು ಎಷ್ಟೋ ಲಕ್ಷಾಂತರ ಕುಟುಂಬಗಳ ಜೀವನದಲ್ಲಿ ಹೊಸ ಬೆಳಕನ್ನು ತರುವಂತಹ ಸಂದರ್ಭವನ್ನು ನಾವೆಲ್ಲ ನೋಡಿದ್ದೇವೆ. ಸುಮಾರು ನಾಲ್ಕೂವರೆ ವರ್ಷದ ಹಿಂದೆ ನರೇಂದ್ರ ಮೋದಿ ಅವರ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಬಂಡವಾಳಶಾಹಿಗಳ ಹಣದ ಬಲದಿಂದ ಅಧಿಕಾರಕ್ಕೆ ಬಂದ ನಂತರ ಈ ನಾಲ್ಕೂವರೆ ವರ್ಷದಲ್ಲಿ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕುಗ್ಗಿಸುವಂತ ಪ್ರಯತ್ನ ಷಡ್ಯಂತ್ರವನ್ನು ಮಾಡುವಂತಹ ಸಂದರ್ಭವನ್ನು ಕೂಡ ನಾವು ನೋಡಿದ್ದೇವೆ. ಆರ್ ಬಿ ಐವನ್ನು ದುರ್ಬಲಗೊಳಿಸುವುದು, ಆರ್ ಬಿ ಐನ ಡೈರೆಕ್ಟರ್ಸ್ಗಳು ರಾಜೀನಾಮೆ ಕೊಡುವ ಮುಖಾಂತರ ಬಹುಶಃ ದೇಶ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕುಗ್ಗಿಸುವಂತ ಪ್ರಯತ್ನ ಷಡ್ಯಂತ್ರ ಕೂಡ ನಡೀತಾ ಇತ್ತು. ಅದಕ್ಕೆ ಅದಕ್ಕೆ ಕೈಗನ್ನಡಿಯಾಗಿ ಒಂದು ಉದಾಹರಣೆ ಅಂದರೆ ಈಗಾಗಲೇ State Bank of State Bank of ಮೈಸೂರನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜೊತೆ ಮಿಲನ ಮಾಡುವ ಮುಖಾಂತರ ಬಹುಶಃ ಇವತ್ತು ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಕೊಲ್ಲುವಂತಹ ಷಡ್ಯಂತ್ರವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸವಿಯಲ್ಲಿ ಎ ಬಿ ಶೆಟ್ಟರ್ ಅವರು ಉದ್ ಸ್ಥಾಪಿಸಿದಂತಹ ಮುಲ್ಕಿ ಸುಂದರಾಮ್ ಶೆಟ್ಟಿಯವರು ಮತ್ತು ಈಗಾಗಲೇ ನಿವೃತ್ತರಾಗಿರುವಂತಹ ಲಕ್ಷಾನುಗಟ್ಟಲೆ ನೌಕರರವರು ಬೆವರು ಸುರಿಸಿ ಇವತ್ತು ಬೆವರು ಸುರಿಸಿ ಲಾಭಕ್ಕೆ ತಂದಂತಹ ವಿಜಯ ಬ್ಯಾಂಕ್ ಆಗಿದ್ದು ಈ ದೇಶದ ಕರಾವಳಿ ಬಂಟ ಸಮುದಾಯ ಸಮುದಾಯ ನೀಡುವ ನೀಡಿದ ಕೊಡುಗೆಯಾಗಿದೆ. ಲಕ್ಷಾಂತರ ಕುಟುಂಬಗಳಿಗೆ ದಾರಿದೀಪ ತೋರಿಸುವ ಬ್ಯಾಂಕ್ ಇದಾಗಿದೆ. ಮಾತ್ರವಲ್ಲದೆ ಲಕ್ಷಾಂತರ ಸಿಬ್ಬಂದಿ ಕುಟುಂಬಗಳಿಗೆ ಅನ್ನ ನೀಡಿದ ಸಂಸ್ಥೆಯು ಕೂಡ ಇದಾಗಿದೆ. ನಮ್ಮ ಜಿಲ್ಲೆಯ ಹೆಮ್ಮೆಯ ಪ್ರತೀಕವಾಗಿದೆ. ಈ ಬ್ಯಾಂಕ್ ಇಂದಿಗೂ ಲಾಭದಾಯಕ ಲಾಭದಲ್ಲಿರುವುದು ಶ್ಲಾಘನೀಯವಾದಂಥ ವಿಷಯ. ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೆಂಟರ ಫಿನಾನ್ಷಿಯಲ್ ಎಂಡಿಂಗಲ್ಲಿ ವಿಜಯ ಬ್ಯಾಂಕ್ ಏಳ್ನೂರ ಇಪ್ಪತ್ತ ಏಳು ಕೋಟಿ ಲಾಭ ಲಾಭವನ್ನು ದಾಖಲಿಸಿದ್ದು ನಮ್ಮ ಜಿಲ್ಲೆಗೆ ನಿಜವಾಗಿಯೂ ಕೂಡ ಕೀರ್ತಿಯನ್ನು ತರುವಂತಹ ಕೆಲಸವನ್ನು ವಿಜಯ ಬ್ಯಾಂಕ್ ಮಾಡಿದೆ.
ಲಾಭದಲ್ಲಿ ನಡೆಯುವ ಈ ವಿಜಯ ಬ್ಯಾಂಕ್ ಅನ್ನು ಗುಜರಾತ್ ಮೂಲದ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಇಸವಿಯ ಪ್ರಥಮ ತ್ರೈ ತ್ರೈಮಾಸಿಕದ ತ್ರೈಮಾಸಿಕದಲ್ಲಿ ಮೂರು ಸಾವಿರದ ನೂರ ಎರಡು ಕೋಟಿ ರೂಪಾಯಿ ನಷ್ಟದಲ್ಲಿರುವಂತಹ ಬ್ಯಾಂಕ್ ಆಫ್ ಬರೋಡಕ್ಕೆ ಮಿಲನ ಮಾಡುವ ಬ್ಯಾಂಕ್ ಆಫ್ ಬರೋಡಕ್ಕೆ ಮಿಲನ ಮಾಡಿ ವಿಜಯ ಬ್ಯಾಂಕ್ ಅನ್ನು ಕೂಡ ನಷ್ಟಕ್ಕೆ ನಷ್ಟದ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಪ್ರತಿ ಪ್ರಕ್ರಿಯೆ ಇದು ಆಗಿದೆ. ಇದು ಮೋದಿ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾಡಿದ ಅನ್ಯಾಯ ಮಾತ್ರವಲ್ಲದೆ ಆರ್ಥಿಕ ವ್ಯವಸ್ಥೆಯನ್ನು ಬುಡ ಬುಡಮೇಲು ಮಾಡುವ ಕೆಲಸವೂ ಕೂಡ ಇದಾಗಿದೆ. ಲಾಭದಲ್ಲಿರುವಂತಹ ವಿಜಯ ಬ್ಯಾಂಕಿನ ಹೆಸರನ್ನು ಉಳಿಸುವ ಮುಖಾಂತರ ಲಾಭದಲ್ಲಿರುವಂತಹ ವಿಜಯ ಬ್ಯಾಂಕಿನ ಹೆಸರನ್ನು ಉಳಿಸಿ ಬ್ಯಾಂಕ್ ಆಫ್ ಬರೋಡದ ನಷ್ಟದಲ್ಲಿರುವಂತಹ ಬ್ಯಾಂಕ್ ಆಫ್ ಬರೋಡಕ್ಕೆ ಮಿಲನ ಮಾಡುವ ಮುಖಾಂತರ ಬಹುಶಃ ಕರಾವಳಿಯ ಹೆಮ್ಮೆಯ ಸಂಸ್ಥೆ ಆದಂತಹ ವಿಜಯ ಬ್ಯಾಂಕಿನ ಅಸ್ತಿತ್ವವನ್ನು ನಾಶ ಮಾಡುವಂತಹ ಹುನ್ನಾರವು ಇದು ಆಗಿದೆ. ಬಂಟ ಸಮಾಜಕ್ಕೆ ಸೇರಿದಂತಹ ನಲಿ ನಮ್ಮ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ ರವರು ಈ ಮಿಲನ ಪ್ರಕ್ರಿಯೆ ವಿರುದ್ಧವಾಗಿ ಧ್ವನಿ ಎತ್ತಿ ಧ್ವನಿ ಎತ್ತದೆ ಮೌನ ವಹಿಸಿದ್ದು ಇದರ ಹಿಂದಿನ ಮರ್ಮ ಏನಂತ ಏನಂತ ಪ್ರಶ್ನೆಯು ನಮಗೆ ಕಾಡ್ತಾ ಇದೆ. ಗುಜರಾತ್ ಮೂಲದ ಪ್ರಧಾನಿ ನರೇಂದ್ರ ಮೋದಿಗೆ ಇವರು ನಮ್ಮ ಜಿಲ್ಲೆಯನ್ನು ಒತ್ತಿಟ್ಟಿದ್ದಾರ ಎಂಬ ಪ್ರಶ್ನೆಯು ಕೂಡ ನಮಗೆ ಕಾಡ್ತಾ ಇದೆ. ವಿಜಯ ಬ್ಯಾಂಕ್ ಅನ್ನು ಗುಜರಾತ್ ಮೂಲದ ಈ ಬ್ಯಾಂಕಿಗೆ ಮಿಲನ ಮಾಡುವುದು ಮಿಲನ ಮಾಡುವುದರ ಮೂಲಕ ಈ ದೇಶದ ಭೂಪಟದ ಭೂಪಟದಲ್ಲಿ ಆರ್ಥಿಕ ವ್ಯವಸ್ಥೆಗೆ ದಕ್ಷಿಣ ಕನ್ನಡ ಜಿಲ್ಲೆ ವಿಜಯ ಬ್ಯಾಂಕ್ ನೀಡಿದ ಕೊಡುಗೆಯನ್ನು ಅಳಿಸಿ ಹಾಕುವ ಹುನ್ನಾರ ಕೂಡ ಇದು ಆಗಿದೆ. ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯ ಚಿಂತಕರು, ಧೀಮಂತ ಚಿಂತಕರು ಕಟ್ಟಿ ಬೆಳೆಸಿದ ವಿಜಯ ಬ್ಯಾಂಕ್ ಅನ್ನು ಗುಜರಾತಿನ ಜನರಿಗೆ ಒಪ್ಪಿಸಬೇಕು ಎಂಬುದು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರಿಗೆ ಗುಜರಾತ್ ಮೂಲದ ಬ್ಯಾಂಕ್ ಆಫ್ ಬರೋಡಕ್ಕೆ ಯಾಕೆ ಒಪ್ಪಿಸಬೇಕೆಂಬುದು ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಇದರ ವಿರುದ್ಧ ಇದೇ ಬುಧವಾರ ಸುಮಾರು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮಂಗಳೂರು ಬಂದ್ ಅನ್ನು ನಾವು ಕರೆ ಕೊಡ್ತಾ ಇದ್ದೇವೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಇದೇ ಬರುವ ಬರುವ ಬುಧವಾರ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಸುಮಾರು ನಾಲ್ಕು ಗಂಟೆವರೆಗೆ ಮಂಗಳೂರು ಬಂದ್ ಅನ್ನು ನಾವು ಕರಿತಿದ್ದೇವೆ. ಬಹುಶಃ ಈ ಬಂದ್ ಈ ಬಂದಿಗೆ ಈಗಾಗಲೇ ನಮ್ಮ ಈಗಾಗಲೇ ಸರ್ವ ಕಾಲೇಜ್ ವಿದ್ಯಾರ್ಥಿ ಸಂಸ್ಥೆ, ಎಲ್ಲ ಶಾಲಾ ಕಾಲೇಜ್ಗಳು, ಬಸ್ ಮಾಲಕರ ಸಂಘ, ಸಿಟಿ ಬಸ್ ಮಾಲಕರ ಸಂಘ, ಎಲ್ಲ ಹೋಟೆಲ್ ಉದ್ಯಮಿಗಳ ಸಂಘ, ಎಲ್ಲ ಖಾಸಗಿ ನೌಕರರು, ಖಾಸಗಿ ವ್ಯವಸ್ಥೆಯಲ್ಲಿ ಖಾಸಗಿ ಉದ್ಯೋಗವನ್ನು ಮಾಡುವಂತ ಮಾಲಕರು ಎಲ್ಲರನ್ನೂ ಕೂಡ ನಾವು ಈಗಾಗಲೇ ಸಂಪರ್ಕಿಸಿದ್ದೇವೆ. ಎಲ್ಲರೂ ಅವರ ಬೆಂಬಲವನ್ನು ಕೂಡ ಸೂಚಿಸಿದ್ದಾರೆ. ಬಹುಶಃ ವಿಜಯ ಬ್ಯಾಂಕ್ ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಲಕ್ಷಾಂತರ ಜನರ ಮನೆಯಲ್ಲಿ ಒಂದು ಹೊಸ ಬೆಳಕನ್ನು ಹಚ್ಚಿಸಿದಂಥ ಬ್ಯಾಂಕ್ ವಿಜಯ ಬ್ಯಾಂಕ್. ಬಹುಶಃ ಇದನ್ನು ಉಳಿಸುವ ಆದ್ಯ ಕರ್ತವ್ಯ ನಮ್ಮೆಲ್ಲರದು. ಈ ಬಂದಿಗೆ ಈ ಬಂದಿಗೆ ಬೆಂಬಲ ನೀಡಲಿಕ್ಕೆ ನಾನು ಬಿಜೆಪಿಯ ಸಂಸದರಾದ ಆದಂತಹ ನಳಿನ್ ಕುಮಾರ್ ಕಟೀಲ್ ರವರನ್ನು, ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ವೇದವ್ಯಾಸ್ ಕಾಮತರನ್ನು ಕೂಡ ಈ ಬಂದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಹ್ವಾನವನ್ನು ಮಾಡ್ತಿದ್ದೇನೆ. ಅವರಿಗೆ ಕೂಡ ಬಹುಶಃ ಭರತ್ ಶೆಟ್ಟಿ ಅವರಿಗೂ ಕೂಡ ಬಹುಶಃ ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರಿಗೂ ಮಾಜಿ ಶಾಸಕರಿಗೂ ಎಲ್ಲರಿಗೂ ಕೂಡ ಈ ಬಂದಲ್ಲಿ ಭಾಗವಹಿಸಲಿಕ್ಕೆ ಆಹ್ವಾನ ಕೊಡ್ತಿದ್ದೇನೆ. ಬಹುಶಃ ಈ ಈ ವಿಚಾರದಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಒಂದಾಗಿ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸ್ಥೆಯಾದಂಥ ವಿಜಯ ಬ್ಯಾಂಕ್ ಅನ್ನು ಉಳಿಸುವಂತಹ, ನಮ್ಮ ಜಿಲ್ಲೆಯ ಹೆಮ್ಮೆಯಾದಂಥ ವಿಜಯ ಬ್ಯಾಂಕ್ ಅನ್ನು ರಕ್ಷಿಸುವಂತಹ ಆದ್ಯ ಕರ್ತವ್ಯ ನಮ್ಮದೆಲ್ಲರಾಗಿದೆ. ಬಹುಶಃ ಶಾಂತಿಯುತವಾಗಿ ಬಂದನ್ನು ಆಚರಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತಿದ್ದೇವೆ. ಬಹುಶಃ ಈ ಹರ್ತಾಲ ಈ ಹರ್ತಾಲಿನ ಉದ್ದೇಶ ಬಹುಶಃ ನಾನು ಆವಾಗ ಹೇಳಿದ ಹಾಗೇನೆ ಲಕ್ಷ ಕಟ್ಲೆ ನಿವೃತ್ತವಾದಂತಹ ವಿಜಯ ಬ್ಯಾಂಕಿನ ಸಿಬ್ಬಂದಿಗಳು, ಅದು ಆಫೀಸರ್ಸ್ ಅಸೋಸಿಯೇಷನ್ ಆಗಲಿ, ಅವರಲ್ಲಿರುವಂತಹ ಆಫೀಸರ್ಸ್ ಅಸೋಸಿಯೇಷನ್ ಆಗಲಿ, ಕ್ಲರಿಕಲ್ ಅಸೋಸಿಯೇಷನ್ ಆಗಲಿ, ಎಲ್ಲರೂ ಕೂಡ ಬಹುಶಃ ನೊಂದಿದ್ದಾರೆ. ಯಾಕೆಂದ್ರೆ ಅವರು ಬೆವರು ಸುರಿಸಿ, ಅವರು ಶ್ರಮದಾನ ಪಟ್ಟು, ಅವರು ಕಷ್ಟಪಟ್ಟು ಮುಲ್ಕಿ ಸುಂದರಾಮ್ ಶೆಟ್ಟರವರು ಏನು ಬೀಜವನ್ನು ಬಿತ್ತಿದ್ರ ಆ ಬೀಜವನ್ನು ಗಿಡವಾಗಿ ನೆಟ್ಟು ಅದನ್ನು ಒಂದು ದೊಡ್ಡ ಆಲದ ಮರವಾಗಿ ಮಾಡಲಿಕ್ಕೆ ಇವತ್ತು ಎಷ್ಟೋ ಸಿಬ್ಬಂದಿ ವರ್ಗದವರ ಶ್ರಮದಾನ ಉಂಟು. ಇವರ ಶ್ರಮದಾನ ವ್ಯರ್ಥ ಆಗಬಾರದು. ಬಹುಶಃ ನಮ್ಮ ಜಿಲ್ಲೆಗೆ ಕೊಟ್ಟಂತ ಕೊಡುಗೆ, ಬಂಟ ಸಮುದಾಯ ಕೊಟ್ಟಂತ ಕೊಡುಗೆಯಲ್ಲಿ ವಿಜಯ ಬ್ಯಾಂಕ್ ಇದು ಕೊಡುಗೆ ಕೂಡ ಅಪಾರವಾದದ್ದು. ಬಹುಶಃ ದೇಶ ವಿದೇಶಕ್ಕೆ ಎಷ್ಟೋ ಲಕ್ಷಾನುಗಟ್ಟಲೆ ಜಾತಿ ಭೇದ ಭಾವ ಇಲ್ಲದೆ ಎಷ್ಟೋ ಲಕ್ಷಾನುಗಟ್ಟಲೆ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿಸಿದಂಥ ಸಂಸ್ಥೆ ವಿಜಯ ಬ್ಯಾಂಕ್. ಈ ಬಂದಿಗೆ ತಾವೆಲ್ಲರೂ ನಮ್ಮ ಈ ಬಂದಿಗೆ ಸಹಕರಿಸಬೇಕೆಂಬುದು ನಮ್ಮ ಈ ಪತ್ರಿಕಾಗೋಷ್ಠಿಯ ವಿನಂತಿ. ಈಗ ಕೂಡ ಹೇಳಿದು ಬಂಟ ಸಮುದಾಯ ಸಮುದಾಯದ ಒಂದು ಕೊಡುಗೆ ಆಗಿದೆ ಅದು. ಆದರೆ ಇದು ಬ್ಯಾಂಕ್ ಬರೀ ಬಂಟ ಸಮುದಾಯಕ್ಕೆ ಸೀಮಿತವಾದಂಥ ಬ್ಯಾಂಕ್ ಅಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು, ಸ್ವಾಭಿಮಾನದಲ್ಲಿ ಬದುಕುವಂತ ನಾಗರಿಕರ ಅಸ್ತಿತ್ವದ ವಿಚಾರ. ಬಹುಶಃ ನೀವು ಹೇಳಿದ ಹಾಗೇನೆ ಅಲೋಷಿಯಸ್ ಮುಲ್ಕಿ ಸುಂದರಾಮ್ ಶೆಟ್ಟಿ ರಸ್ತೆಯ ಸಣ್ಣ ರಸ್ತೆಯ ಗೊಂದಲದ ಸಂದರ್ಭದಲ್ಲಿ ಕೂಡ ನಾವು ರಾಜಕೀಯ ಮಾಡಲಿಕ್ಕೆ ಹೊರಟಿಲ್ಲ. ನಾವೇ ಮುಲ್ಕಿ ಸುಂದರಾಮ್ ಶೆಟ್ಟಿ ರಸ್ತೆ ಆಗ್ಬೇಕೆಂಬ ಒಂದು ಮನವಿಯನ್ನು ಮೊಟ್ಟ ಮೊದಲಿಗೆ ಆಗುವಾಗ ನಾವೇ ಅದನ್ನು ಸ್ವಾಗತಿಸುತ್ತಿದ್ದೇವೆ. ಆದರೆ ಕಾರಣಾಂತರಕ್ಕೆ ರಾಜಕೀಯ ಲಾಭಕ್ಕೋಸ್ಕರ ಇವತ್ತು ಅದರ ಬಣ್ಣವನ್ನು ಬೇರೆ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಬಹುಶಃ ಅವರು ಕೊಟ್ಟಂತ ಪ್ರಸ್ತಾವಕ್ಕೆ ನಾವೆಲ್ಲರೂ ಅದನ್ನು ಆಹ್ವಾನಿಸ್ತೇವೆ. ಮತ್ತು ಅದರ ನಂತರ ಏನ್ ರಾಜಕೀಯ ಬಂತ ನಮ್ಮ ಜಿಲ್ಲೆಯಲ್ಲಿ.